ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಾನಿವತ್ತು ಬೆಳಗಿನ ತಿಂಡಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲಾವ್ ಮಾಡೋಣ ಅಂದ್ಕೊಂಡೆ, ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ಬೇಗ ಆಗೋ ತಿಂಡಿನೇ ಮಾಡೋಣ ಅಂತ ಅವಲಕ್ಕಿ ಉಪ್ಪಿಟ್ಟೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏನೇನು ಬೇಕು ನೋಡೋಣ ಬನ್ನಿ. ಮೊದಲನೇದಾಗಿ ಈರುಳ್ಳಿ 3, ನಾನು 3 ಜನಕ್ಕೆ ಮಾಡ್ತಾಯಿರೋದು. ಹಸಿರು ಮೆಣಸಿನ್ಕಾಯಿ 4 ತೊಗೊಂಡಿದ್ದೀನಿ. ಕಾಯಿ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನಾನು ನಿನ್ನೆ ಸಾಂಬಾರು ಮಾಡಿದ್ದು ಸ್ವಲ್ಪ ಜಾಸ್ತಿ ಇತ್ತು ಕಾಯಿ ಅಂತ ಎತ್ತಿಟ್ಟಿದ್ದೆ, ವೇಸ್ಟ್ ಆಗುತ್ತಲ್ಲ ಅಂತ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹಾಕ್ಕೋಬೇಡಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಟೊಮೊಟೊ 2, ಕರಿಬೇವು, ಜೀರಿಗೆ ಸ್ವಲ್ಪ, ಸಾಸಿವೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಕಾಯಿ ಬೀಜ, ಕಡಲೆಬೇಳೆ. ಅವಲಕ್ಕಿ ಈ ಅಳತೆಲಿ 4 ಕಪ್ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೆ ನೋಡಿ ನೀವು ತಗೊಳ್ಳಿ. ಇವಾಗ ಮಾಡೋಣ ಬನ್ನಿ. ಅವಲಕ್ಕಿನ ಫಸ್ಟೇ ನೆನೆಸ್ಬಿಟ್ಟು ಇಡಬೇಡಿ, ಫುಲ್ಲು ಮೆತ್ತಗಾಗೋಗುತ್ತೆ. ಆಮೇಲೆ ಒಂದು 5-6 ಸಲ ತೊಳೆದು ಹಾಕಬೇಕು. ಒಗ್ಗರಣೆ ಮಾಡಿ ಆದಮೇಲೆ ತೊಳೆಯೋಣ. ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಕಾಯಲಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ, ಜೀರಿಗೆ ಹಾಕೋಣ. ನೆಕ್ಸ್ಟ್ ಕಡಲೆಕಾಯಿ ಬೀಜ, ಕಡಲೆಬೇಳೆ ಹಾಕಿದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಆಗಿದೆ. ಕರಿಬೇವು ಹಾಕೋಣ. ಕರಿಬೇವು ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕೋಣ. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಹಾಕಿದ್ದೀನಿ, ಅದು ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗೋ ಟೈಮಲ್ಲಿ ಅವಲಕ್ಕಿನ ಒಂದು 4-5 ಸಲ ತೊಳ್ಕೊಂಡು ನೀರು ಸೋರಾಕಿ ಫಸ್ಟೇ ನೆನೆಸಿದ್ರೆ ತುಂಬ ಮುದ್ದೆ ಮುದ್ದೆ ಥರ ಆಗುತ್ತೆ, ತಿನ್ನೋಕ್ಕಾಗಲ್ಲ. ಅದು 5-6 ಸಲ ತೊಳೆಯೋ ಅಷ್ಟರಲ್ಲೇ ನೆಂದೋಗ್ಬಿಟ್ಟಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ತೊಳ್ಕೊ ಬಂದ್ಬಿಡೋಣ ಬನ್ನಿ. ಅಷ್ಟರೊಳಗೆ ಈರುಳ್ಳಿ ಫ್ರೈ ಆಗಲಿ. ಉರಿನ ಸ್ವಲ್ಪ ಕಡಿಮೆ ಇಟ್ಟಿರಿ. ಈರುಳ್ಳಿ ಫ್ರೈ ಆಗಿದೆ, ಟೊಮೊಟೊ ಹಾಕೋಣ. ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿದಾಗ ಸ್ವಲ್ಪ ಸಾಲ್ಟ್ ಹಾಕಿ, ಯಾಕೆಂದರೆ ಟೊಮೊಟೊ ಸ್ಮೂತಾಗಿ ಬೇಗ ಬೇಯುತ್ತೆ. ಹಾಗಾಗಿ ಸ್ವಲ್ಪ ಫ್ರೈ ಆಗ್ತಾ ಇರಲಿ. ಅವಲಕ್ಕಿ 2 ಟೈಮ್ಸ್ ತೊಳೆದಿದ್ದೀನಿ, 3 ಟೈಮ್ಸ್ ತೊಳೆದ್ಬಿಡೋಣ. ಅವಲಕ್ಕಿ ತೊಳೆದು ನೀರು ಸೋರು ಹಾಕಿದ್ದೀನಿ. ಇಲ್ಲಿ ಟೊಮೊಟೊನು ಆಗಿದೆ. ನೆಕ್ಸ್ಟು ಕಾಯಿ ಹಾಕೋಣ. ಕಾಯಿ ಹಾಕಿದ್ದೀನಿ, ಅದು ಸ್ವಲ್ಪ ಫ್ರೈ ಮಾಡಿ ಆಗಿದೆ. ಅರಿಶಿನ ಹಾಕ್ಕೊಳ್ಳೋಣ.
ಅರಿಶಿನ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ, ಸ್ವಲ್ಪ ಇಟ್ಕೊಂಡಿರಿ, ಸ್ವಲ್ಪ ಹಾಕಿ ಆಮೇಲೆ ಮೇಲೆ ಹಾಕ್ಕೊಳಕ್ಕೆ ಸ್ವಲ್ಪ ಇಟ್ಕೊಂಡಿರಿ. ಇವಾಗ ಸ್ವಲ್ಪ ಹಾಕಿರಿ. ಓಕೆ, ಇವಾಗ ಅವಲಕ್ಕಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಮಿಕ್ಸ್ ಮಾಡ್ತಾ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ವಲ್ಲ, ಇವಾಗ ಹಾಕೋಣ. ಅದು ನೀಟಾಗಿ ಮಿಕ್ಸ್ ಮಾಡೋಣ. ಓಕೆ, ಎಲ್ಲ ಆಗಿದೆ. ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಮಾಡಿದ ಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿಬಿಡೋಣ. ಓಕೆ, ಆಗಿದೆ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತಿಂಡಿ ತಿನ್ನೋಣ. ನೋಡಿ, ಆಗಿದೆ. ಅದು ಫಸ್ಟೇ ನೆನೆಸ್ಬಿಟ್ರೆ ಮುದ್ದೆ ಮುದ್ದೆ ಆಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಫ್ರೈ ಆಗೋವರೆಗೂ ಒಂದು ನಾಲ್ಕೈದು ಸಲ ತೊಳೆದ್ರೆ ಅಲ್ಲೇ ನೆಂದೋಗಿರುತ್ತಲ್ವ, ಫುಲ್ಲು ಉಡುಡಿಯಾಗಿ ಬಂದಿರುತ್ತೆ. ಅದಕ್ಕೆ ಫಸ್ಟ್ ನೆನೆಸಿಡಬೇಡಿ, ಈ ಥರ ಮಾಡಿ ನೋಡಿ. ಫುಲ್ಲು ಉಡಿ ಉಡಿಯಾಗಿದೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬನ್ನಿ ತಿನ್ನೋಣ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.